ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಸೊ ಇವತ್ತು ನಿಮ್ಮ ಜೊತೆಲಿ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಇವತ್ತಿನ ದಿನ ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ ತಂಬಿಟ್ಟು, ಅದನ್ನ ಮಾಡ್ತಾಯಿದ್ದೀನಿ. ಸೊ ಅದನ್ನ ನಿಮ್ಮ ಜೊತೆ ಶೇರ್ ಮಾಡಿ. ಈ ವಿಡಿಯೋ ಬರೋಷ್ಟರಲ್ಲಿ ಹಬ್ಬನೇ ಮುಗ್ದೋಗಿರುತ್ತೆ. ಯಾಕೆ ಅಂದರೆ ಈ ವಿಡಿಯೋನ ಫಸ್ಟ್ ಹಬ್ಬದ ದಿನ ಶೂಟ್ ಮಾಡ್ತಾಯಿದ್ದೀನಿ. ಸೊ ಎಡಿಟಿಂಗು ಅದೆಲ್ಲ ಮಾಡಿ ಹಾಕೋಷ್ಟರಲ್ಲಿ ನಾಳೆ ಹಾಕ್ತೀನಿ. ಸೊ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂದರೆ ಇವತ್ತಿಗೆ ನಾನು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗ್ತಾಯಿದೆ. ಹೋದ ವರ್ಷ ಹಬ್ಬದ ದಿನವೇ ನಾನು ಸ್ಟಾರ್ಟ್ ಮಾಡಿದ್ದು, ಬಟ್ ಅದು ಮಧ್ಯದಲ್ಲಿ ನಾನು ಸ್ವಲ್ಪ ಬಿಟ್ಬಿಟ್ಟೆ ವೀಡಿಯೋಸ್ನ ಮಾಡೋದು. ಸೊ ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಮಾಡಬೇಕಂತಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು, ಪ್ಲೀಸ್ ಸಪ್ ಸಪೋರ್ಟ್ ಮಾಡಿ ನನಗೆ. ಸೊ ಇವತ್ತಿನ ರೆಸಿಪಿ ಏನಂದರೆ ತಂಬಿಟ್ಟನ್ನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಲ್ಲರೂ ಎಲ್ಲರ ಮನೇಲೂ ಇವತ್ತಿನ ದಿನ ಅದೇನೇ ಸ್ಪೆಷಲ್ಲು. ಯಾಕಂದರೆ ಎಲ್ಲರೂ ಉಪವಾಸ ಇದ್ದಾರೆ. ಹಾಗಾಗಿ ಇವತ್ತು ದೇವ್ರಿಗೆ ನೈವೇದ್ಯ ಮಾಡಬೇಕು, ಪೂಜೆ ಎಲ್ಲ ಆಗಿದೆ. ಸೊ ಆ ವಿಡಿಯೋನೂ ಹಾಕ್ತೀನಿ. ಸೊ ನಾನು ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ಕೊತೀನಿ. ಸೊ ಈ ನನಗೆ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಪಕ್ಕದಲ್ಲೇ ಇರೋ ಬ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವಾಗಲೇ ವಿಡಿಯೋ ಹಾಕಿದ್ರೂ ನಿಮಗೆ ಆ ನೋಟಿಫಿಕೇಷನ್ ಬರುತ್ತೆ, ಆಗಲೇ ನೀವು ಆ ವಿಡಿಯೋನ ನೋಡ್ಬೋದು. ಸೊ ಇವತ್ತು ಸ್ವಲ್ಪ ದಿನ, ಒಂದು ವಾರದಿಂದ ವೀಡಿಯೋಸ್ ಹಾಕಿಲ್ಲ. ಯಾಕೆ ಅಂದರೆ ಯಾಕೆ ಅಂದರೆ ಅಷ್ಟೊಂದು ವ್ಯೂಸ್ ಏನು ಹೋಗ್ತಾ ಇಲ್ಲ. ಸೊ ಹಂಗಾಗಿ ಆದ್ರೂ ಯಾಕೆ ನಾನು ಬಿಡ್ದಿರೋ ವೀಡಿಯೋಸ್ನ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತೆಲ್ಲ ನಾಳೆ ಗ್ರೋತ್ ಆಗ್ಬೋದು ನನ್ನ ನನ್ನ ವೀಡಿಯೋಸ್ ಅನ್ನೋದು ಒಂದು ನಂಬಿಕೆ ಇದೆ. ಅದಕ್ಕೆ ನೀವು ಸಪ್ ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಸೊ ಬನ್ನಿ ಹೆಂಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈಗ ಮಾಡ್ತಾಯಿದ್ದೀನಿ ತಂಬಿಟ್ಟು. ಇದು ಒಂದು ಕೆ ಜಿ ಇದೆ, ಒಂದು ಕೆ ಜಿನೇ ಮಾಡ್ತಾಯಿದ್ದೀನಿ. ಒಂದು ಕೆ ಜಿಗೆ ಮುಕ್ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಇದು ಒಂದು ಕಾ ಒಂದು ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಸೊ ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಎಳ್ಳು, ಗಸಗಸೆ ಬೇಕಿದ್ದರೆ ಗಸಗಸೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮತ್ತು ಏಲಕ್ಕಿ. ಬನ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದಕ್ಕೆ ಈ ಈ ಕಡಲೆಪಪ್ಪನ್ನ ಹಾಕಿ, ಹುರ್ಗಡ್ಲೆನ ಹಾಕಿ ಇದನ್ನ ಮಿಕ್ಸಿ ಮಾಡ್ಕೊತೀನಿ. ಫಸ್ಟಿಗೆ ಎಲ್ಲನೂ ಪೌಡರ್ ಮಾಡ್ಕೋಬೇಕು, ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ಸೊ ಫ್ರೆಂಡ್ಸ್, ಇದು ಕಡಲೆಪಪ್ಪನ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಇದೇನು ಫುಲ್ ತ ಫುಲ್ ಸ್ಮೂತಾಗೇನು ಮಾಡೋದು ಬೇಡ, ಸ್ವಲ್ಪ ಪರವಾಗಿಲ್ಲ ತರ್ತರಿಯಾಗಿದ್ರೂ. ಹ್ಞೂ ಸೊ ಇಲ್ಲಿ ಒಂದು ಅರ್ಧ ಕೆ ಜಿಗಿಂತ ಒಂಚೂರು ಕಡಿಮೆ ತೊಗೊಂಡಿದ್ದೀನಿ ಕಡಲೆ ಬೀಜನ. ನೀವು ಒಂದು ಕಾಲು ಕೆ ಜಿ ತೊಗೊಂಡ್ರೆ ಸಾಕಾಗುತ್ತೆ. ನಾನು ಒಂದು ಕೆ ಜಿ ಹುರ್ಗಡ್ಲೆಗೆ ಮಾಡ್ತಾ ಇರೋದು. ಇದನ್ನೆಲ್ಲ ಇದು ಮಾಡಿಬಿಟ್ಟು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು, ಆ ಥರ ಹುರ್ಕೋಬೇಕು. ಇದು ತಣ್ಣಗಾಗಕ್ಕೆ ಬಿಡ್ತೀನಿ. ಇದು ಸಿಪ್ಪೆ ಸ ತೆಗಿಬೇಕು. ಸಿಪ್ಪೆ ತೆಗೆದು ಮತ್ತು ಅದಕ್ಕೆ ಹಾಕಬೇಕು. ಆಮೇಲೆ ತೋರಿಸ್ತೀನಿ ನಾನು. ಇದು ತಣ್ಣಗಾಗಲಿ ಫ್ರೆಂಡ್ಸ್. ಅದೇ ಬಾಣಲಿಗೀಗ ಎಳ್ಳಾಕ್ತಾಯಿದ್ದೀನಿ. ಒಂದು ಐವತ್ತು ಗ್ರಾಮ್ ಪ್ಯಾಕೆಟಲ್ಲಿ ಒಂಚೂರು ಮಗ್ಗಿಸಿದ್ದೀನಿ ಇಷ್ಟು. ಇದನ್ನ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಎಳ್ಳು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕೋದು. ಇಲ್ಲ ಎಳ್ಳು ತಿನ್ನಲ್ಲ ಅನ್ನೋದಿದ್ರೆ ಸ್ಕಿಪ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಎಳ್ಳು ಹಾಕಿದ್ರೆ ಸ್ವಲ್ಪ ಟೇಸ್ಟು ತುಂಬ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಅಂತ ಅಷ್ಟೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ರೀತಿ ಆಗುತ್ತೆ. ಇದನ್ನೇನು ಪೌಡ್ರ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಹಿಂಗೆ ಹುರಿದ್ಬಿಟ್ಟು ಹುರ್ಗಡ್ಲೆಗೆ ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕಿದ್ರೆ ಅಷ್ಟೇ. ಈಗ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಗಸಗಸೆ ಹಾಕಿದ್ದೀನಿ. ಇದೊಂದು ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂಚೂರು ಅಷ್ಟೇ, ಸುಮ್ಮನೆ ಹಂಗೆ ಕೈ ಆಡಿಸ್ಬೇಕಷ್ಟೆ. ಇದು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ ಸಾಕು, ಬೇ ಜಾಸ್ತಿ ಏನು ಅವಶ್ಯಕತೆ ಇರಲ್ಲ, ಸಾಕಾಗುತ್ತೆ ಬಿಸಿ. ಸೊ ಫ್ರೆಂಡ್ಸ್, ಇದು ಕಡಲೆಪಪ್ಪನ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಇದೇನು ಫುಲ್ ತ ಫುಲ್ ಸ್ಮೂತಾಗೇನು ಮಾಡೋದು ಬೇಡ, ಸ್ವಲ್ಪ ಪರವಾಗಿಲ್ಲ ತರ್ತರಿಯಾಗಿದ್ರೂ. ಹ್ಞೂ ಸೊ ಇಲ್ಲಿ ಒಂದು ಅರ್ಧ ಕೆ ಜಿಗಿಂತ ಒಂಚೂರು ಕಡಿಮೆ ತೊಗೊಂಡಿದ್ದೀನಿ ಕಡಲೆ ಬೀಜನ. ನೀವು ಒಂದು ಕಾಲು ಕೆ ಜಿ ತೊಗೊಂಡ್ರೆ ಸಾಕಾಗುತ್ತೆ. ನಾನು ಒಂದು ಕೆ ಜಿ ಹುರ್ಗಡ್ಲೆಗೆ ಮಾಡ್ತಾ ಇರೋದು. ಇದನ್ನೆಲ್ಲ ಇದು ಮಾಡಿಬಿಟ್ಟು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು, ಆ ಥರ ಹುರ್ಕೋಬೇಕು. ಇದು ತಣ್ಣಗಾಗಕ್ಕೆ ಬಿಡ್ತೀನಿ. ಇದು ಸಿಪ್ಪೆ ಸ ತೆಗಿಬೇಕು. ಸಿಪ್ಪೆ ತೆಗೆದು ಮತ್ತು ಅದಕ್ಕೆ ಹಾಕಬೇಕು. ಆಮೇಲೆ ತೋರಿಸ್ತೀನಿ ನಾನು. ಇದು ತಣ್ಣಗಾಗಲಿ ಫ್ರೆಂಡ್ಸ್. ಅದೇ ಬಾಣಲಿಗೀಗ ಎಳ್ಳಾಕ್ತಾಯಿದ್ದೀನಿ. ಒಂದು ಐವತ್ತು ಗ್ರಾಮ್ ಪ್ಯಾಕೆಟಲ್ಲಿ ಒಂಚೂರು ಮಗ್ಗಿಸಿದ್ದೀನಿ ಇಷ್ಟು. ಇದನ್ನ ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಎಳ್ಳು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕೋದು. ಇಲ್ಲ ಎಳ್ಳು ತಿನ್ನಲ್ಲ ಅನ್ನೋದಿದ್ರೆ ಸ್ಕಿಪ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಎಳ್ಳು ಹಾಕಿದ್ರೆ ಸ್ವಲ್ಪ ಟೇಸ್ಟು ತುಂಬ ಇನ್ನೂ ಟೇಸ್ಟಿಯಾಗಿ ಬರುತ್ತೆ ಅಂತ ಅಷ್ಟೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ರೀತಿ ಆಗುತ್ತೆ. ಇದನ್ನೇನು ಪೌಡ್ರ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಹಿಂಗೆ ಹುರಿದ್ಬಿಟ್ಟು ಹುರ್ಗಡ್ಲೆಗೆ ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕಿದ್ರೆ ಅಷ್ಟೇ. ಈಗ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಗಸಗಸೆ ಹಾಕಿದ್ದೀನಿ. ಇದೊಂದು ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂಚೂರು ಅಷ್ಟೇ, ಸುಮ್ಮನೆ ಹಂಗೆ ಕೈ ಆಡಿಸ್ಬೇಕಷ್ಟೆ. ಇದು ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ ಸಾಕು, ಬೇ ಜಾಸ್ತಿ ಏನು ಅವಶ್ಯಕತೆ ಇರಲ್ಲ, ಸಾಕಾಗುತ್ತೆ ಬಿಸಿ. ಸೊ ಫ್ರೆಂಡ್ಸ್, ಇದು ಬಿಸಿ ಇದ್ದಾಗಲೇ ಈ ಥರ ಮಾಡಿ ಸಿಪ್ಪೆನ ತೆಗಿಬೇಕು. ಸೊ ಇದು ಆಮೇಲೆ ಆಗಲಿ, ಆಮೇಲೆ ತೆಗಿತೀನಿ.
ಇದಕ್ಕೆ ಒಂದೆರಡು ಚೊಂಬು, ಒಂದು ಚೊಂಬು ಫುಲ್ಲು ನೀರು ಹಾಕ್ತಾಯಿದ್ದೀನಿ. ಬೆಲ್ಲ ಇದು ಮುಕ್ಕಾಲು ಮುಕ್ಕಾಲು ಕೆ ಜಿ ಬೆಲ್ಲ. ಸೊ ಹಂಗಾಗಿ ಒಂದು ಗ್ಲಾಸ್ ಫುಲ್, ಒಂದು ಚೊಂಬು ಫುಲ್ಲು ಇಷ್ಟು ಚೊಂಬಲ್ಲಿ ಫುಲ್ ಹಾಕ್ತಾಯಿದ್ದೀನಿ. ಇದೇನು ಪಾಕ ಬರ್ಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಇದು ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಬೆಲ್ಲ ಕರಗಿದ್ರೆ ಸಾಕು. ಸೊ ಈ ಥರ ಮಾಡಿ ಈ ಥರ ಎಲ್ಲ ಕಟ್ ಕುಟ್ಟಿ ಈ ಥರ ಹಾಕಿದ್ದೀನಿ. ಇದೆಲ್ಲ ಇದಕ್ಕೆ ತೆಂಗಿನ ತುರಿನ ಹಾಕ್ತೀನಿ. ಇದಕ್ಕೆ ಸೊ ಫ್ರೆಂಡ್ಸ್, ಇದಕ್ಕೆ ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಬಂದಿದ್ದೀನಿ. ಮತ್ತು ಎಳ್ಳು, ಗಸಗಸೆ ಹಾಕಿದ್ದೀನಿ. ಈಗ ತೆಂಗಿನ ತುರಿನೂ ಹಾಕ್ತಾಯಿದ್ದೀನಿ. ಮತ್ತು ಅದು ಕಡಲೆ ಕಡಲೆಬೀಜ ಏನು ಹುರ್ಕೊಂಡಿದ್ದೀವೋ ಅದನ್ನ ಚೆನ್ನಾಗಿ ಪೋ ಇದೆಲ್ಲ ತೆಗೆದು ಮತ್ತು ಇದಕ್ಕೆ ಏಲಕ್ಕಿ ಪೌಡರ್ ಹಾಕಬೇಕು. ಒಂದು ನಾಲ್ಕೈದು ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಈ ಥರ ಸಿಪ್ಪೆಲ್ಲ ತೆಗ್ದಿದ್ದೀನಿ. ಸೊ ಇದನ್ನ ಹಾಕ್ತೀನಿ. ಇದನ್ನೇನು ಮಿಕ್ಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದು ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಒಂದ್ಸಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕೆ ಒಂದು ಐದಾರು ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ. ಸೊ ಇದು ಐದರಿಂದ ಆರು ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಈ ಥರ. ಇದಕ್ಕೆ ಇಂಪಾರ್ಟೆಂಟಾಗಿ ಈಗ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ನಾನು. ಸೊ ಫ್ರೆಂಡ್ಸ್, ಇದು ಬಿಸಿ ಇದ್ದಾಗಲೇ ಈ ಥರ ಮಾಡಿ ಸಿಪ್ಪೆನ ತೆಗಿಬೇಕು. ಸೊ ಇದು ಆಮೇಲೆ ಆಗಲಿ, ಆಮೇಲೆ ತೆಗಿತೀನಿ. ಇದಕ್ಕೆ ಒಂದೆರಡು ಚೊಂಬು, ಒಂದು ಚೊಂಬು ಫುಲ್ಲು ನೀರು ಹಾಕ್ತಾಯಿದ್ದೀನಿ. ಬೆಲ್ಲ ಇದು ಮುಕ್ಕಾಲು ಮುಕ್ಕಾಲು ಕೆ ಜಿ ಬೆಲ್ಲ. ಸೊ ಹಂಗಾಗಿ ಒಂದು ಗ್ಲಾಸ್ ಫುಲ್, ಒಂದು ಚೊಂಬು ಫುಲ್ಲು ಇಷ್ಟು ಚೊಂಬಲ್ಲಿ ಫುಲ್ ಹಾಕ್ತಾಯಿದ್ದೀನಿ.
ಇದೇನು ಪಾಕ ಬರ್ಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸೊ ಇದು ಬೆಲ್ಲ ಕರಗಿದ್ರೆ ಸಾಕಾಗುತ್ತೆ. ಬೆಲ್ಲ ಕರಗಿದ್ರೆ ಸಾಕು. ಸೊ ಈ ಥರ ಮಾಡಿ ಈ ಥರ ಎಲ್ಲ ಕಟ್ ಕುಟ್ಟಿ ಈ ಥರ ಹಾಕಿದ್ದೀನಿ. ಇದೆಲ್ಲ ಇದಕ್ಕೆ ತೆಂಗಿನ ತುರಿನ ಹಾಕ್ತೀನಿ. ಇದಕ್ಕೆ ಸೊ ಫ್ರೆಂಡ್ಸ್, ಇದಕ್ಕೆ ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಬಂದಿದ್ದೀನಿ. ಮತ್ತು ಎಳ್ಳು ಗಸಗಸೆ ಹಾಕಿದ್ದೀನಿ. ಈಗ ತೆಂಗಿನ ತುರಿನೂ ಹಾಕ್ತಾಯಿದ್ದೀನಿ. ಮತ್ತು ಅದು ಕಡಲೆ ಕಡಲೆಬೀಜ ಏನು ಹುರ್ಕೊಂಡಿದ್ದೀವೋ ಅದನ್ನ ಚೆನ್ನಾಗಿ ಪೋ ಇದೆಲ್ಲ ತೆಗೆದು ಮತ್ತು ಇದಕ್ಕೆ ಏಲಕ್ಕಿ ಪೌಡರ್ ಹಾಕಬೇಕು. ಒಂದು ನಾಲ್ಕೈದು ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಈ ಥರ ಸಿಪ್ಪೆಲ್ಲ ತೆಗ್ದಿದ್ದೀನಿ. ಸೊ ಇದನ್ನ ಹಾಕ್ತೀನಿ. ಇದನ್ನೇನು ಮಿಕ್ಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಅದು ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದಕ್ಕೆ ಒಂದು ಐದಾರು ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ. ಸೊ ಇದು ಐದರಿಂದ ಆರು ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು ಈ ಥರ. ಇದಕ್ಕೆ ಇಂಪಾರ್ಟೆಂಟಾಗಿ ಈಗ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ನಾನು. ಸೊ ನೋಡಿ ಫ್ರೆಂಡ್ಸ್, ಈ ಥರ ಮಾಡೋದು. ಇದಕ್ಕೆ ಆವಾಗೇ ಇದು ಮಾಡ್ಕೊಂಡಿದ್ದ ಸಿರಪ್ನ, ಅದು ಬೆಲ್ಲದ ಸಿರಪ್ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಥರ ಉಂಡೆ ಕಟ್ಟಿದ್ರೆ ಇದು ಮುಗಿಯುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದವರು ಮಾಡ್ಕೊಳ್ಳಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಥರ ಸೋಸ್ಕೋಬೇಕು, ಯಾಕೆಂದರೆ ಅದರಲ್ಲಿ ಏನಾದರೂ ಗಲೀಜು ಆ ಥರ ಇದ್ದರೆ ಇದಾಗುತ್ತೆ. ಈ ಥರ ಕಲಿಸ್ಬೇಕು ಫಸ್ಟು. ಬಿಸಿ ಬಿಸಿ ಇರುತ್ತೆ, ನೋಡಿಕೊಂಡು ಮಾಡಿ. ಅಂದರೆ ಪೂರ್ತಿ ತಣ್ಣಗಾದ್ಮೇಲೆ ಚೆನ್ನಾಗಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಬಿಸಿ ಇದ್ದಂಗೆ ನಿಮ್ಗೆ ಯಾವ ಎಷ್ಟು ಇದ್ರ ಬೇಕೋ ಉಂಡೆ ಎಷ್ಟು ಅಳತೆಲಿ ಬೇಕೋ ಆ ಥರ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಮೆತ್ತ ಮೆತ್ತಗಿರುತ್ತೆ, ಬಟ್ ಬರ್ತಾ ಬರ್ತಾ ಒಂದೊಂದು ಅವರ್ ಬಿಟ್ಟರೆ ಫುಲ್ ಗಟ್ಟಿಯಾಗಿಬಿಡುತ್ತೆ. ಆದಷ್ಟು ಒಂದು ಸ್ವಲ್ಪ ಮೆತ್ತಗಿರೋಂಗೆ ಮಾಡ್ಕೊಳ್ಳಿ, ಗ ಜಾಸ್ತಿ ಗಟ್ಟಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ.
ಸೊ ಈ ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay friends, bye.
ಇಲ್ಲಿ ನುಗ್ಗನಾ? ನಡಿ ನಡಿ. ಹಾ, ಕಾಲು ಕೈಗೆ ತುಂಬ್ತಾನೆ ಇರ್ತೀಯ ಅಂದ್ರೆ ನಾನೇನ್ ಮಾಡ್ಲಿ? ಪ್ರಸಾದ ಖಾಲಿ ಆಗ್ಬಿಡ್ತೈತಿ, ಹೋಗ್ರಿ ಹೋಗ್ರಿ. ನಮ್ಮ ಪೂಜಾರಿ ಅಮ್ಮ ಪ್ರಸಾದ ಎಲ್ಲ ಏನಿಲ್ಲ, ಪ್ರಸಾದ ಖಾಲಿ ಆಗ್ಬಿಡ್ತೈತಿ, ಓಡ್ರಿ ಓಡ್ರಿ ಅಂತಾನೆ. ಬರ್ರಿ.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇಲ್ಲಿ ವರ್ಷ ವರ್ಷವೂ ಜಾತ್ರೆ ನಡೆಯುತ್ತೆ, ಲಕ್ಷ ದೀಪೋತ್ಸವ ಮಾಡ್ತಾರೆ. ಸೊ ಚೆನ್ನಾಗಿ ಮಾಡ್ತಾರೆ. ಹಬ್ ಶಿವರಾತ್ರಿ ಹಬ್ಬದ ದಿನವೇ ಇದು ಬಸವಣ್ಣ ದೇವಸ್ಥಾನ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ರಶ್, ಜನ ಜಾಸ್ತಿ ಇದ್ದರು. ಅದರಲ್ಲೂ ಜಾತ್ರೆ ಹೆಂಗಿದೆ ಅಂತ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಆಯ್ತಾ? ಏ ಚಪ್ಪಲಿ ಹಾಕ.
ಗಾಯ್ಸ್.
ನಾನ್ ನೋಡ್ದ್ನಲ್ಲ ನೋಡಿ, ಇಲ್ಲ ಐತ್ ನೋಡು.
ಹಾ,
ಅದು ನಾನ್ ಕೇಳಿದ್ದು ನಾನು ನೋಡು, ಅಲ್ಲಿ ಮಲ್ಗಾವ್ ನೋಡು, ಎರಡೂವರೆ ಲಕ್ಷ ಹೇಳ್ತಾವ್ರ ಬೈಲಿ.
ಎಷ್ಟು? ಹಾ, ಓಹೋ,
ಇರೋ ಹುಡ್ಗ ತಂಗಿಗಿಂತ
ನಾನಾಗಿದ್ರೆ ನಮ್ಮ ಮನೆ ಹಾಳು ಮಾಡ್ತೀಯ ಬಿಡು ಅಂತಿದ್ದೆ. ಮನೆ ತಿನ್ನೋರ್ಗು ಮಕ್ಕಳಾದ್ರೆ
ನೋಡಿ, ಇವನೇ ನಾವು ನೋಡಿ ಮೀಟ್ರ್ ಕೊಡೋಣ. ಅದೇ ಕೊಡ್ರಿ. ಮೂಗ್ರು ಮೂಗ್ರ ಮೊನ್ನೆ ತಾನಾದ್ರಲ್ಲ ನಾಲ್ಕು ಮೀಟ್ರು.
ಅವ್ರು ನೀನಂತವ್ರು ಎಷ್ಟು ಜನನು?
ಇವ್ರು ಚೆನ್ನಾಗಿ ಗೊತ್ತು.
ಆ.